ನಾವು ಇದೆಲ್ಲ ಸಾರ್ವಜನಿಕವಾಗಿ ಕಳೆದ ಹನ್ನೊಂದು ವರ್ಷದಿಂದ ಇವರೇನು ಲೂಟಿ ಹೊಡೆದ ಇಡೀ ದೇಶದ್ದು ಎಲೆಕ್ಷನ್ಗಳನ್ನ ಕಳ್ಳತನ ಮಾಡಿದ್ದಾರೆ. ರಿಸರ್ವ್ ಬ್ಯಾಂಕ್ನಾಗಿರ್ತಕ್ಕಂಥ ನೋಟುಗಳು ಕಳ್ಳತನ ಆಗೋಗಿದ್ದಾವೆ. ರೈತರು ಸಾಲದಲ್ಲಿ ಮುಳುಗಿಬಿಟ್ಟಿದ್ದಾರೆ. ಇವರು ಉದ್ಯಮೆದಾರರಿಗೆ ಸಾಲ ಮನ್ನಾ ಮಾಡಿರ್ತಕ್ಕಂಥ ಈ ಸರ್ಕಾರಗಳು ಡಿಮಾನಿಟೇಷನ್ ಬಗ್ಗೆ ಇವತ್ತು ಚರ್ಚೆ ಮಾಡೋಕ್ಕೂ ನೂರಾರು ಇದ್ದಾವೆ, ಅದೆಲ್ಲ ಬೇಡ. ಸದ್ಯಕ್ಕೆ ಈಗ ಇರ್ತಕ್ಕಂಥದ್ದು ಏನಿದೆ ವಿಷಯ ನೀವು ಕೇಳಿರ್ತಕ್ಕಂಥದ್ದಕ್ಕೆ ಖಂಡಿತವಾಗ್ಲೂ ನಮಗೆ ನಂಬಿಕೆ ಇದೆ. ಏನೋ ಚಂದ್ರಬಾಬು ನಾಯ್ಡು ಅವರಾಗಿರಲಿ ಅಥವಾ ನಮ್ಮ ನಿತೀಶ್ ಕುಮಾರ್ ಅವರು ನಮಗೆ ಚಾನ್ಸಸ್ ಇದೆ ಅಂತ ಹೇಳಿ ಆ ಉದ್ದೇಶದಿಂದ ನಾವು ಇವತ್ತು ನಮ್ಮ ಪಾರ್ಟಿಯವರು ಇಂಡಿಯಾ ಇಂಡಿಯಾ ಅಲಯನ್ಸ್ನವರು ಒಂದು ಸಮರ್ಪಕವಾದಂಥ ಕ್ಯಾಂಡಿಡೇಟ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ.
ಸರ್, ಎರಡೂವರೆ ನಿಮಿಷದ ಭಾಷಣ ಅಷ್ಟ ಮಾಡಿ ಹೋದರು Rahul Gandhi ಅವರು ಬಿಹಾರದಲ್ಲಿ ಕೊನೆಯ ಒಂದು ಕಾರ್ಯಕ್ರಮದಲ್ಲಿ ಅಂತ ಸರ್.
ಅಲ್ಲ, ನಾವು ಭಾಷಣ ಮಾಡಿವಲ್ರಿ, ಟೆಲಿಪ್ರಾಂಪ್ಟರ್ ಯೂಸ್ ಮಾಡ್ತಾರಲ್ಲ, ಟೆಲಿಪ್ರಾಂಪ್ಟರ್ ಬೆಟ್ರಾ ಭಾಷಣ ಬೆಟ್ರಾ? ಆಮೇಲೆ ಇವ್ರು ಬಿಹಾರ್ನಲ್ಲಿ ಏನು ಭಾಷಣ ಮಾಡಿದಾರಂತೆ ಇಲ್ಲಿವರೆಗೆ? ಸಿಂಧೂರು ಖೂನು, ಸಿಂಧೂರು ಖೂನು ಹೋಗ್ಬಿಡ್ತಾ ಈಗ ಸಿಂಧೂರು ಖೂನು ಆಯ್ತು. ಈಗೇನು ಬೇರೆ ಡೈಲಾಗ್ಗಳೇನು? ಯಾರು ಅಗಲಾಗಲ ಪಾಕಿಸ್ತಾನ ವಿರುದ್ಧ ಚೈನಾ ವಿರುದ್ಧ ಚೈನಾ ಮಾಲ್ ತೊಗೋಬೇಡ್ರಿ ಅಂತ ಹೇಳ್ತಾ ಇದ್ರು. ಏಳು ವರ್ಷದಿಂದ ಚೈನಾ ವಿರುದ್ಧ ಮಾತು ಮಾತಾಡಿ ಇವತ್ತು ಹೋಗಿ ಚೈನಾ ಜೊತೆ ಮೇಲಾಪೆ ಮಾಡ್ತಾ ಇದ್ದಾರೆ. China is the only country which has supported Pakistan for against war. ಎಲ್ಲರಿಗೂ ಗುರ್ತಿದೆ. ಚೈನೀಸ್ ಮಿಸೈಲೇ ಬಂದು ನಮಗೆ ರಫಾಯಿಲಿಗೆ ಹೊಡೆದಿರ್ತಕ್ಕಂಥದ್ದು ಇಡೀ ಪ್ರಪಂಚಕ್ಕೆ ಗುರ್ತಿದೆ. ಇದ್ರ ಬಗ್ಗೆ ಡೌಟ್ ಇದೆಯಾ? ಇವ್ರಿಗೆ ಏನು ಬೇಕಾದ ಯಾವಾಗ ಬೇಕಿದವಾಗ ಮಾತಾಡೋದು, ಯಾವಾಗ ಬೇಕಾದವಾಗ ಅಲಯನ್ಸ್ಗಳು ಮಾಡ್ಕೊಳೋದು, ಅದನ್ನು ಟಿ ವ್ಯಾಗ ಬೆಳಗ್ಗೆ ಸಾಯಂಕಾಲಕ್ಕೆ ತೋರಿಸೋದು. ಟ್ರಂಪ್ ಜೊತೆ ಹೋದರೆ ಟ್ರಂಪು ಏನು ಮೋದಿಯನ್ನ ಇಡೀ ದೇಶ ನೋಡಿ ಎದಿರ್ತಾ ಇದೆ ಅಂತ ಮೊದಲು ಹೇಳ್ತಾ ಇದ್ರು. ಇವತ್ತು ಉಲ್ಟಾ ಇದೆ. ಜಿಂಗ್ ಪಿಂಗಿಗೆ ಮೋದಿ ಅವ್ರಿಗೆ ನೋಡಿ ಇಡೀ ದೇಶ ಪ್ರಪಂಚ ಎದುರ್ತಾ ಇದೆ ಅಂತಕ್ಕಂಥ ಇದೇ ಡೈಲಿ ಹೆಡ್ಲೈನ್ಸ್ಗಳು ಮಾಡೋದು ಬಿಟ್ಟರೆ ಬೇರೆ ದೇಶದಲ್ಲಿ ಏನಿದೆ? ಹಾಂ, ಏನು ಹೇಳಿದೆ ಹೇಳ್ರಿ? ಚೈನಾಲಿಂದ ನಾವು ಎಷ್ಟು ಇಂಪೋರ್ಟ್ ಮಾಡ್ತಿದ್ವಿ ಇದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾರಾ? ಮೇಕ್ ಇನ್ ಇಂಡಿಯಾ ಅಂತ ಮಾತನಾಡಿದ್ರು, ಎಷ್ಟು ಎಕ್ಸ್ಪೋರ್ಟ್ ಮಾಡ್ತಾರೆ ಅದ್ರ ಬಗ್ಗೆ ಏನು ಚರ್ಚೆ ಮಾಡ್ತಾರಾ? ಸುಮ್ಮನೆ ಪಿಕ್ಚರ್ ಓಡಿಸ್ಬೇಕು. ಏನೋ ಬೆಳಗ್ಗಿನ ಸಾಯಂಕಾಲ ಅವ್ರು ಬೆಳಗ್ಗಿನ ಸಾಯಂಕಾಲ ಅವ್ರ ಪರವಾಗಿ ತೋರಿಸೋದು ಬಿಟ್ಟು ಈ ದೇಶದಲ್ಲಿ ಏನು ಉಳಿದಿಲ್ಲ. ಈ ದೇಶ ಅಧಿಗತ್ತು ಹೋಗಿದೆ. ದೇಶ ಗಾಳಿ ನೀವು ಮುಂದೆ ಬರಲಿ, ಯಾರನ್ನ ಒಂದು ಸಮರ್ಪಕವಾಗಿ ಚರ್ಚೆ ಮಾಡಂಗಿದ್ರೆ ಮೀಡಿಯಾದವ್ರಿಗೆ ಕೊಡಲಿ ಒಂದು ಅವಕಾಶ. ದಯಮಾಡಿ ಬಿ ಜೆ ಪಿಯ ಮುಖಂಡರಲ್ಲಿ ಮನವಿ ಮಾಡ್ಕೊಳ್ಳೋದು, ನೀವು ಮೀಡಿಯಾದವ್ರಿಗೆ ಒಂದು ವಾರ ಒಂದು ತಿಂಗಳ ಫ್ರೀ ಬಿಡ್ರಿ, ನಿಮ್ಮ ಬಯಲು ಬಣ್ಣ ಇಡೀ ದೇಶಕ್ಕೆ ಗುರ್ತಾಗತ್ತೆ.